ನಮಸ್ಕಾರ. ನಮ್ಮ ಪುರಾಣಗಳ ಪ್ರಕಾರ ಹಿಂದಿನ ಕಾಲದಲ್ಲಿ ರಾಜರಾದಂತವರು ಧರ್ಮೋದ್ಧಾರಕ್ಕೆಂದೇ ಕೆಲವು ನಿರ್ದಿಷ್ಟ ಸಂಖ್ಯೆಯ ಬ್ರಾಹ್ಮಣರಿಗೆ ಅವರು ತಮ್ಮ ಗೃಹಸ್ಥಾಶ್ರಮದ ನೀತಿ ನಿಯಮಗಳನ್ನು, ಯಜನ, ಯಾಜನ, ಅಧ್ಯಯನ, ಅಧ್ಯಾಪನ, ದಾನ, ಪ್ರತಿಗ್ರಹ ಎಂಬ ಈ ಸ್ಮೃತಿಸಿದ್ಧವಾದ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೋಗಲು ಕೆಲವು ಹಳ್ಳಿಗಳನ್ನು ಅಥವಾ ಭೂಭಾಗಗಳನ್ನು ದಾನವಾಗಿ ಕೊಟ್ಟಿರುತ್ತಿದ್ದರು. ಲೋಕ ಕಲ್ಯಾಣಕ್ಕೆಂದೇ ಮೀಸಲಿಟ್ಟಿರುವಂತಹ ಈ ಶ್ರೇಷ್ಠ ಪ್ರದೇಶಗಳನ್ನು ಅಗ್ರಹಾರಗಳೆಂದು ಕರೆಯುತ್ತಿದ್ದರು. ನಮ್ಮ ಹೊನ್ನಾವರ ತಾಲೂಕಿನಲ್ಲಿರುವ ಅಗ್ರಹಾರದಲ್ಲಿ ನಡೆಯುವ ಒಂದು ವಿಶೇಷ ಉತ್ಸವದ ಬಗ್ಗೆ ಈ ದಿನ ತಿಳಿಯೋಣ. ಅಗ್ರಹಾರ ನಮ್ಮ ಉತ್ತರ ಕನ್ನಡದ ಹೊನ್ನಾವರದಿಂದ ಕುಮಟಾ ಕಡೆ ಬರುವ ಮಾರ್ಗದಲ್ಲಿ ಹೊನ್ನಾವರದಿಂದ ಸುಮಾರು ಒಂಬತ್ತು ಕಿಲೋಮೀಟರ್ ಅಂತರದಲ್ಲಿರುವ ಶ್ರೀ ಕ್ಷೇತ್ರ. ಇಲ್ಲಿನ ಪ್ರಸಿದ್ಧ ಹಾಗೂ ವಿಶೇಷವಾದ ಐತಿಹಾಸಿಕ ಹಿನ್ನೆಲೆ ಇರುವ ಶಕ್ತಿಶಾಲಿ ಶ್ರೀ ಗಣಪತಿಯ ದೇವಸ್ಥಾನವು ಶಾಲಿವಾಹನ ಶಕೆ ಹದಿನಾರುನೂರ ಅರವತ್ತೆಂಟು ಅಂದರೆ ಕ್ರಿಸ್ತಶಕ ಹದಿನೇಳುನೂರ ನಲವತ್ತೈದರಿಂದ ನಲವತ್ತಾರನೇ ಇಸ್ವಿಯಲ್ಲಿ ಸ್ಥಾಪನೆಗೊಂಡಿದ್ದು ಅಂತ ಸ್ಥಳದ ಇತಿಹಾಸ ಹೇಳುತ್ತದೆ. ಈ ಅಗ್ರಹಾರವು ಹಿಂದೊಂದು ಕಾಲದಲ್ಲಿ ನಮ್ಮ ಜಿಲ್ಲೆಯ ಬಹುತೇಕ ದೇವಸ್ಥಾನಗಳಿಗೆ ಧಾರ್ಮಿಕ ಹಾಗೂ ಆಡಳಿತ ವಿಷಯಗಳಿಗೆ ಸಂಬಂಧಿಸಿದಂತೆ ಕೇಂದ್ರ ಸ್ಥಾನದಲ್ಲಿತ್ತು. ನಾಲ್ಕು ವೇದಗಳನ್ನು ಬಲ್ಲ ಪಂಡಿತರು ಈ ಗಣಪತಿ ದೇವಸ್ಥಾನದ ಪರಿಸರದಲ್ಲಿರುವ ಕಟ್ಟಡದಲ್ಲಿದ್ದರು. ಎಲ್ಲಾ ದೇವಸ್ಥಾನಗಳಿಗೆ ಅವಶ್ಯಕ ಮಾರ್ಗದರ್ಶನ ನೀಡುತ್ತಿದ್ದರು ಎಂಬುದು ಇಲ್ಲಿನ ಗಣ್ಯರೊಬ್ಬರು ನನಗೆ ನೀಡಿದ ಮಾಹಿತಿಯಾಗಿದೆ. ವಿಘ್ನೇಶ್ವರ, ಗಣಪತಿ, ಗಜಮುಖ, ವಕ್ರತುಂಡ, ವಿನಾಯಕ ಮುಂತಾದ ಅಭಿಧಾನಗಳಿಂದ ಪೂಜಿಸಲ್ಪಡುವ ಇಲ್ಲಿನ ಗಣಪತಿ ದೇವರು ಸರ್ವ ಹಿಂದೂಗಳಿಗೆ ಸಮ್ಮತ ಹಾಗೂ ಪ್ರಿಯವಾದ ದೇವರು. ಸಕಲ ಧರ್ಮ ಕಾರ್ಯಗಳನ್ನು ಪ್ರಾರಂಭಿಸುವ ಮುನ್ನ ಸಕಲ ಗಣಾಧಿಪತಿ ಗಣಪತಿಗೆ ಪೂಜೆ ಸಲ್ಲಿಸುವುದು ನಮ್ಮ ಸಂಸ್ಕೃತಿಯಾಗಿದೆ. ಇನ್ನು ಇಲ್ಲಿಯ ಗಣಪತಿಯ ಮೂರ್ತಿಯ ಇತಿಹಾಸದ ಬಗ್ಗೆ ಹೇಳುವುದಾದರೆ, ಇದು ಮೂಲತಃ ಹಳದಿಪುರದಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಸಮುದ್ರದ ನಡುವೆ ಇರುವ ಬಸವದುರ್ಗ ನಡುಗಡ್ಡೆಯಿಂದ ತಂದಿದ್ದು ಅಂತ ಬಸವದುರ್ಗದಲ್ಲಿ ಪೂಜೆ ಸಲ್ಲಿಸುವ ಸಂದರ್ಭದಲ್ಲಿ ಅಲ್ಲಿನ ಅರ್ಚಕರು ಹೇಳಿದ್ದರು.
ಪುರೋಹಿತರು ಹೇಳಿದಂತಹ ಪ್ರಕಾರವಾಗಿ ಅಗ್ರಹಾರದ ಸಭಾಯತರಿಗೆ ಇಲ್ಲಿ ಇಲ್ಲಿ ಇದ್ದಂಥ ಗಣಪತಿಯ ವಿಗ್ರಹವನ್ನು ಕೊಟ್ಟ.
ದೇವಸ್ಥಾನದ ಹಿಂಭಾಗದಲ್ಲಿ ಗುರುಗಳ ಸಮಾಧಿಗಳಿವೆ. ಆಶ್ವೀಜ ಶುಕ್ಲ ತ್ರಯೋದಶಿಯಂದು ಗುರುಗಳ ಆರಾಧನೆ ನಡೆಯುತ್ತದೆ. ಶ್ರೀ ಗುರು ಸಮಾಧಿಗೆ ಪಂಚಾಮೃತ ಅಭಿಷೇಕ ಮತ್ತು ವಿಶೇಷ ಪೂಜೆಯನ್ನು ಆ ಸಂದರ್ಭದಲ್ಲಿ ಸಲ್ಲಿಸಲಾಗುತ್ತದೆ. ಈ ಸುಂದರ ಮೂರ್ತಿ ಗಣಪತಿಗೆ ಈ ದಿನ ರಥೋತ್ಸವದ ಸಂಭ್ರಮ. ನೀವು ನೋಡ್ತಿರುವ ಹಾಗೆ ಅರ್ಚಕರು ವಿಧ ವಿಧವಾದ ಪವಿತ್ರ ದ್ರವ್ಯಗಳಿಂದ ಗಣಪತಿಗೆ ಅಭಿಷೇಕ ಮಾಡುತ್ತಿದ್ದಾರೆ. ಇಲ್ಲಿನ ಅರ್ಚಕರೊಂದವಾಗಲಿ ಆಡಳಿತದವರಾಗಲಿ ಈ ದಿವ್ಯ ಕ್ಷೇತ್ರದ ಬಗ್ಗೆ ಚಿತ್ರೀಕರಣ ನಡೆಸಿ ಧರ್ಮಸತ್ವಗಳ ಪ್ರಚಾರ ಸೇವೆಗೆ ಸಹಕರಿಸ್ತಾ ಇದ್ದದ್ದು ನಿಜಕ್ಕೂ ಸಂತೋಷದ ವಿಷಯನೇ ಆಗಿದೆ.
ಆದಿಮೂರುತಿ ನಿನ್ನ ಆರಾಧಿಪೆ, ಆದಿಮೂರುತಿ ನಿನ್ನ ಆರಾಧಿಪೆ, ವಿಘ್ನ ವಿದೂರ ಸದಾ ವಂದಿಪೆ, ವಿಘ್ನ ವಿದೂರ ಸದಾ ವಂದಿಪೆ, ಆದಿಮೂರುತಿ ನಿನ್ನ ಆರಾಧಿಪೆ, ಆದಿಮೂರುತಿ ನಿನ್ನ ಆರಾಧಿಪೆ, ವಿಘ್ನ ವಿದೂರ.
ಸದಾ ವಂದಿಪೆ, ವಿಘ್ನವಿದೂರ ಸದಾ ವಂದಿಪೆ.
ಇತರರಿಗೆ ಗರ್ಭಗುಡಿಯ ಒಳಗೆ ಪ್ರವೇಶವಿಲ್ಲದ ಕಾರಣ ಸ್ವತಃ ಅರ್ಚಕರೇ ದೇವರ ಅಲಂಕಾರದ ದೃಶ್ಯಗಳನ್ನು ಸೆರೆ ಹಿಡಿಯುತ್ತಿದ್ದಾರೆ ನೋಡಿ.
ಲಂಬೋದರನೇ ನಂಬಿದೆ ನಿನ್ನನು, ಲಂಬೋದರನೇ ನಂಬಿದೆ ನಿನ್ನನು.
ಇನ್ನು ಈ ಕ್ಷೇತ್ರಕ್ಕೆ ನಡೆದುಕೊಳ್ಳುವ ಸ್ಥಳೀಯ ಹಾಗೂ ಪರಸ್ಥಳೀಯ ಭಕ್ತ ಸಮೂಹ ಅಪಾರವಾಗಿದ್ದು, ಕ್ಷೇತ್ರದಲ್ಲಿ ನಡೆಯುವ ಉತ್ಸವಗಳಾದ ಯುಗಾದಿ ಹಬ್ಬ, ಪ್ರತಿಷ್ಠಾಪನಾ ದಿನಾಚರಣೆ, ಪ್ರಥಮ ಏಕಾದಶಿ, ನಾಗರ ಪಂಚಮಿ, ಉಪಕರ್ಮ, ಕೃಷ್ಣಾಷ್ಟಮಿ, ಗಣೇಶ ಚತುರ್ಥಿ, ಕಾರ್ತಿಕ ಪೂಜೆ, ಭಜನಾ ಸಪ್ತಾಹ ಹೀಗೆ ಇನ್ನೂ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಸೇವೆ ಸಲ್ಲಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ಇಂದಿನ ರಥೋತ್ಸವಕ್ಕೆ ವಿಶೇಷವಾಗಿ ಚಂಡೆವಾದಕರ ತಂಡ ಬಂದಿದ್ದು ಉತ್ಸವದ ಕಳೆ ಇನ್ನೂ ಹೆಚ್ಚಾಗುವಂತೆ ಮಾಡಿದೆ. ಈ ವಿಶೇಷ ಉತ್ಸವದ ದಿನದಲ್ಲಿ ಒಂದು ಕಡೆ ಹೋಮ ಹವನಾದಿಗಳು ವಿದ್ಯುಕ್ತವಾಗಿ ನಡೆಯುತ್ತಿರುವುದನ್ನ ಕಾಣಬಹುದು. ಈಗ ಶ್ರೀ ದೇವರಿಗೆ ಮಹಾಮಂಗಳಾರತಿಯ ಸಮಯ. ಭಕ್ತರ ಸಕಲ ವಿಘ್ನ ನಿವಾರಕನಿಗೆ ಭಕ್ತಿಪೂರ್ವಕವಾದ ಮಹಾಮಂಗಳಾರತಿಯ ಸೇವೆ.
ಗಣಾಧಿಪತಿಂ ಭಜೇಹಂ, ಗಣಾಧಿಪತಿಂ ಭಜೇಹಂ.
ಈಗ ಈ ಕ್ಷೇತ್ರದ ಸುತ್ತಮುತ್ತಲಿರುವ ಎಲ್ಲಾ ಪರಿವಾರ ದೇವರುಗಳಿಗೆ ಬಲಿ ಸೇವೆ ನಡೀತಾ ಇದೆ ನೋಡಿ. ಈ ಸೇವೆ ನಡೆಸುತ್ತಿರುವ ವಿಪ್ರೋತ್ತಮರ ತೇಜಸ್ಸು, ವಿದ್ವತ್ತು ಹಾಗೂ ಅವರ ಸೇವೆಯ ವಿಶೇಷತೆಯು ಭಯಭಕ್ತಿಯಿಂದ ನೋಡುತ್ತಿರುವ ಭಕ್ತರಲ್ಲಿ ಒಂದು ರೀತಿಯ ರೋಮಾಂಚನವನ್ನು ಉಂಟು ಮಾಡುತ್ತಿರುವುದಂತೂ ಸತ್ಯ.
ಚೆಂಡೆವಾದ್ಯ, ಪಂಚವಾದ್ಯ ಸಹಿತವಾಗಿ ಶ್ರೀ ಗಣಪತಿ ದೇವರ ಪಲ್ಲಕ್ಕಿಯು ರಥವಿದ್ದ ಕಡೆಗೆ ಅಂದರೆ ದೇವಸ್ಥಾನದ ಹೊರಗಡೆ ಹೋಗ್ತಾ ಇದೆ ಈಗ. ಇದು ಕ್ಷೇತ್ರಪಾಲ ದೇವರು. ಇಲ್ಲಿರುವ ಕ್ಷೇತ್ರಪಾಲ ದೇವರಿಗೆ ಈಗ ಪೂಜೆ ಸಲ್ಲಿಸಲಾಗ್ತಾ ಇದೆ ನೋಡಿ. ದೇವಸ್ಥಾನದ ಮುಖ್ಯ ದ್ವಾರದ ಮೂಲಕ ರಥವಿದ್ದ ಕಡೆಗೆ ಈ ದೇವರ ಪಲ್ಲಕ್ಕಿ ಸಾಗ್ತಾ ಇದೆ. ಈ ರೀತಿಯ ಒಂದು ಭವ್ಯ ಕಾರ್ಯಕ್ರಮದಲ್ಲಿ ಪಲ್ಲಕ್ಕಿ ಹೊರುವ ಅವಕಾಶ ಸಿಗುವುದು ಸಹ ಸೇವಕರ ಸ್ವ ಆರ್ಜಿತ ಅಥವಾ ಪಿತ್ರಾರ್ಜಿತ ಪುಣ್ಯದ ಫಲವೋ ಅನ್ನಿಸುವಷ್ಟು ವಿಶೇಷವಾಗಿ ಈ ದೃಶ್ಯ ಕಾಣ್ತಾ ಇದೆ. ಸಕಲ ವಾದ್ಯ ಮಂತ್ರಘೋಷಗಳ ಸಹಿತವಾಗಿ ಪಲ್ಲಕ್ಕಿಯು ರಥದ ಸುತ್ತುವರಿದು ಬರುತ್ತಿರುವುದನ್ನು ಕಾಣಬಹುದು. ಈಗ ದೇವರ ರಥಾರೋಹಣದ ಮೊದಲು ರಥಕ್ಕೆ ಪೂಜೆ ಸಲ್ಲಿಸುವ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಪ್ರತಿ ರಥೋತ್ಸವದ ಸಂದರ್ಭದಲ್ಲಿ ಅರ್ಚಕ ಪರಿವಾರದವರಷ್ಟೇ ಅಲ್ಲದೆ ಹಾಲಕ್ಕಿ ಸಮಾಜದವರು, ಭಂಡಾರಿ ಸಮಾಜದವರು, ಪರಿಚಾರಕರು ಹಾಗೂ ಇತರೆ ಭಕ್ತರು ಅವರವರ ಜವಾಬ್ದಾರಿಯಂತೆ ಕೆಲಸ ಕಾರ್ಯಗಳನ್ನು ಭಕ್ತಿಯಿಂದ ನಿರ್ವಹಿಸುತ್ತಾರೆ. ಇಷ್ಟೆಲ್ಲ ಜನಸಮೂಹದ ನಡುವೆ ಇಷ್ಟು ಭವ್ಯವಾಗಿ ಸಾಂಪ್ರದಾಯಿಕವಾಗಿ ಕ್ಷೇತ್ರದ ಪಾವಿತ್ರ್ಯತೆಗೆ ಕಿಂಚಿತ್ತೂ ಧಕ್ಕೆ ಬಾರದಂತೆ ಅಚ್ಚುಕಟ್ಟಾಗಿ ಉತ್ಸವ ಆಯೋಜಿಸುವ ಈ ಕ್ಷೇತ್ರದ ಅರ್ಚಕ ವೃಂದ ಹಾಗೂ ಆಡಳಿತದವರ ಕಾರ್ಯವೈಖರಿ ನಿಜಕ್ಕೂ ಶ್ಲಾಘನೀಯ. ನಮ್ಮ ನಾಡಿನ ಸಂಸ್ಕೃತಿಯಿಂದ ಸಂಪದ್ಭರಿತವಾದ ಅಗ್ರಹಾರದ ರಥೋತ್ಸವವು ತನ್ನ ಧಾರ್ಮಿಕ ಮಹತ್ವ ಹಾಗೂ ಅಲೌಕಿಕವೆನಿಸುವಂತಹ ವೈಭವದಿಂದ ವರ್ಷದಿಂದ ವರ್ಷಕ್ಕೆ ನೂರಾರು ಸಾವಿರಾರು ಜನರನ್ನ ಆಕರ್ಷಿಸ್ತಾ ಇದೆ. ಒಳಗೆ ದೈವಿಕ ಸಾರವನ್ನು ಸಾಗಿಸುವ ಈ ರಥವು ಚಲಿಸುವಾಗ ಆಧ್ಯಾತ್ಮಿಕ ಜ್ಞಾನೋದಯದ ಕಡೆಗೆ ಆತ್ಮದ ಪ್ರಯಾಣವನ್ನು ಸೂಚಿಸುತ್ತದೆ ಎಂಬುದು ನಮ್ಮ ಜ್ಯೋತಿಷ್ಯ ಶಾಸ್ತ್ರ ನೀಡಿರುವ ಆಳವಾದ ಸಂಕೇತ. ನಿರ್ದಿಷ್ಟ ಗ್ರಹಬಲದೊಂದಿಗೆ ಹೊಂದಿಕೆಯಾಗಿರುವ ರಥವು ಯಾತ್ರೆಯ ಸಂದರ್ಭದಲ್ಲಿ ಆಧ್ಯಾತ್ಮಿಕ ಶಕ್ತಿಯ ಸಾಮೂಹಿಕ ಪ್ರಜ್ಞೆಯನ್ನು ಉನ್ನತೀಕರಿಸುತ್ತದೆ ಎಂಬುದು ಸಹ ನಮ್ಮ ಧರ್ಮಶಾಸ್ತ್ರಗಳು ನೀಡಿರುವ ಹಿನ್ನೆಲೆಯಾಗಿದೆ.
ಇಂತಹ ಮನುಕುಲದ ಒಳಿತಿಗಾಗಿ ಸಮಾಜದ ಉನ್ನತಿಗೆ ಪೂರಕವಾಗಿರುವ ಹಬ್ಬಗಳು, ಉತ್ಸವಗಳು ಈ ಕ್ಷೇತ್ರದಲ್ಲಿ ಕಾಲಕಾಲಕ್ಕೆ ಸಕಲ ವಿಧಿವಿಧಾನಯುಕ್ತವಾಗಿ ಪರಿಪೂರ್ಣವಾಗಿ ನಡೆಯುವುದರಿಂದ ಈ ಪುಣ್ಯಕ್ಷೇತ್ರದ ಧಾರ್ಮಿಕ ಅಂಶ, ಕಾನೂನಿನ ದೃಷ್ಟಿ, ಐತಿಹಾಸಿಕ ಹಿನ್ನೆಲೆ, ಸಾಮಾಜಿಕ ದೃಷ್ಟಿ ಈ ನಾಲ್ಕು ನೆಲೆಗಟ್ಟಿನ ಮೇಲೆ ಇಲ್ಲಿನ ದೇವರಾದ ಶ್ರೀ ಗಣಪತಿಯನ್ನು ನಂಬಿ, ಧ್ಯಾನಿಸಿ, ದರ್ಶಿಸಿ ಧನ್ಯರಾಗಿ ಅಂತ ಸನಾತನ ಧರ್ಮಸತ್ವಗಳ ಪ್ರಚಾರ ಉದ್ದೇಶ ಇರುವ ನನ್ನ Satvanveshane ಚಾನಲ್ ಪರವಾಗಿ ಬೇಡಿಕೊಳ್ತಾ ಇದ್ದೇನೆ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು.